A one TV news ವೀಕ್ಷಕರಿಗೆ ಸ್ವಾಗತ. ಅಂಕಾಲಮಡುಗು ಗ್ರಾಮದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ನಿವೇಶನಗಳು ಕೊಡಿಸಲು ಮನವಿ. ಸರ್ಕಾರಿ ಜಮೀನಿನಲ್ಲಿ ಖಾಲಿ ನಿವೇಶನಗಳು ಕೊಡಿಸಿ ಮನವಿ. ಹೌದು ವೀಕ್ಷಕರೇ, ಚಿಂತಾಮಣಿ ತಾಲೂಕಿನ ಮುಂಗನಹಳ್ಳಿ ಹೋಬಳಿಯ ಕಡದನಮರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಂಕಾಲಮಡುಗು ಗ್ರಾಮದಲ್ಲಿ ಸುಮಾರು ಐದು ಆರು ತಲೆಮಾರುಗಳಿಂದ ಸುಮಾರು ಮೂವತ್ತರಿಂದ ನಲವತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಕುಟುಂಬಗಳು ವಾಸವಾಗಿದ್ದು, ಅವರಿಗೆ ಮನೆ ಕಟ್ಟಿಕೊಳ್ಳಲು ಖಾಲಿ ನಿವೇಶನಗಳು ಇಲ್ಲದೆ ಇರುವ ಕಾರಣಕ್ಕೆ ಇಂದು ಆ ಗ್ರಾಮದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜನಾಂಗದವರು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಪ್ರಭಾಕರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಸದರಿ ಗ್ರಾಮದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಕುಟುಂಬಗಳು ಕೂಲಿ ನಾಲಿ ಮಾಡಿಕೊಂಡು ಜೀವನ ಮಾಡುತ್ತಿದ್ದು, ಅವರುಗಳಿಗೆ ನಿವೇಶನ ಖರೀದಿ ಮಾಡುವ ಶಕ್ತಿಯೂ ಸಹ ಇಲ್ಲ. ಅವರು ಕೂಲಿ ಮಾಡುವ ಹಣದಲ್ಲಿ ಮಕ್ಕಳಿಗೆ ಉನ್ನತ ವಿದ್ಯಾಭ್ಯಾಸ, ಕುಟುಂಬದ ನಿರ್ವಹಣೆ ಮಾಡಲು ಮಾತ್ರ ಸಾಧ್ಯವಾಗುತ್ತಿದೆ. ಆ ಕಾರಣಕ್ಕೆ ಅಂಕಲಮಡುಗು ಗ್ರಾಮದ ಸರ್ವೆ ನಂಬರ್ ನೂರ ಇಪ್ಪತ್ತಾರರಲ್ಲಿ ಸೊನ್ನೆ ಪಾಯಿಂಟ್ ಇಪ್ಪತ್ನಾಲ್ಕು ಪಾಯಿಂಟ್ ಎಂಟು ಗುಂಟೆ ಸರ್ಕಾರಿ ಜಮೀನಿನಲ್ಲಿ ಖಾಲಿ ನಿವೇಶನಗಳು ಕೊಡಿಸಿ ಅದಕ್ಕೆ ಸಂಬಂಧಪಟ್ಟ ಕಚೇರಿಯಿಂದ ಪ್ರಮಾಣ ಪತ್ರಗಳನ್ನು, ಹಕ್ಕು ಪತ್ರಗಳನ್ನು ಕೊಡಿಸಬೇಕೆಂದು ನೀಡಿರುವ ಮನವಿ ಪತ್ರದಲ್ಲಿ ವಿವರಿಸಲಾಗಿದೆ. ಈ ಸಂದರ್ಭದಲ್ಲಿ ಬಿ ಈಶ್ವರಮ್ಮ, ಡಿಎನ್ ರಾಧಾ, ಚಲಪತಿ, ಮಂಜುನಾಥ್, ಮಹೇಶ್, ನರೇಶ್ ಸೇರಿದಂತೆ ಮತ್ತಿತರರು ಇದ್ದರು.
ಸರ್ ಹಿಂಗ
ಪಿ ಡಬ್ಲ್ಯೂ ಹತ್ರ ಇಲ್ಲಿ ಹಿಂಗ್ ಇಲ್ಲಿಗೆ ಹಾಕ್ಬಿಟ್ಟು ನೋಡಿ ಸರ್, ಎರಡು ಸಾರಿ ಮಾರ್ಕಿಂಗ್ ಮಾರ್ಕಿಂಗ್ ನೋಡಿ.
ಮಾರ್ಕಿಂಗ್ ಅದು ಈ ಮಾರ್ಕಿಂಗ್ ನೋಡಿ, ಮಾರ್ಕಿಂಗ್ ನೋಡಿ ಎರಡ್ ಸರಿ ಇದೆ
ರೋಡ್ ಅವರು ಇಲ್ಲಿ ಇಲ್ಲಿವರೆಗೂ ಇಲ್ಲಿಗೆ ಹಾಕಿದ್ದು ಮತ್ತೆ ತೆರವು ಮಾಡಿಸಿ ಯಾರು ನಮ್ಮ ಪೊಲೀಸ್ ಅವ್ರು ಬಂದು ತೆರವು ಮಾಡಿಸಿ ಕಂಪ್ಲೇಂಟ್ ಕೊಟ್ಟಿದ್ರೆ ಮತ್ತೆ ಅಲ್ಲಿಗೆ ಅಲ್ಲಿಗೆ ಹಾಕಿದ್ರೆ ಮತ್ತೆ ಅದ್ರ ಮೇಲೇನು ನಾಲ್ಕು ಲೋಡ್ ಹಾಕಿದ್ದಾರೆ.
ಅಲ್ಲಿಗೆ ಸರ್. ಇಲ್ಲಿ ನಾವು ಸಂಕ್ರಾಂತಿ ಹಬ್ಬಕ್ಕೆ ನೋಡಿ ಸರ್, ಇದು ಈ ಮಾರ್ಕಿಂಗ್ ನೋಡಿ ಸರ್, ಹೋದೆ ಹೋಗ್ರಿ ಸರ್.
ಮಾರ್ಕಿಂಗ್ ಎರಡು ಮಾರ್ಕಿಂಗ್ ಇದೆ ನೋಡಿ.
ಇಲ್ಲಿ ನಾವು ಸಂಕ್ರಾಂತಿ ಹಬ್ಬಕ್ಕೆ ಇದು ಮಾಡ್ತೀವಲ್ವಾ, ಕಾಟಂದಾರಮ್ಮ ಅಂತ ನೋಡಿ ಈ ತರ ಗುಡಿ ಕಟ್ಟಿರ್ತೀವಿ.
ಈ ಕಡೆ ಈ ಕಡೆ ಈ ಕಡೆ
ಎರಡು ಗುಡಿ, ಈ ಕಡೆ ಒಂದು ಈ ಕಡೆ ಒಂದು.
ಕಿತ್ಬಿಟ್ಟು ಅದ್ರ ಮೇಲೆ ಇಟ್ಟಿದ್ದಾರೆ
ಇಲ್ಲಿ ಇಟ್ಟಿದ್ರೆ ನೋಡಿ, ಈ ಕಡೆ ಇಲ್ಲೇ ಇದ್ದಿದ್ದು ಗುಡಿ ತೆಗೆದು ಅವ್ನ ಯಾವನೋ ಇದು ಬಂದು ರೆಡಿಮೇಡ್ ಇದ್ರಲ್ಲಿ ತಂದ್ಬಿಟ್ಟು ಇಲ್ಲಿ ಮಾಡಿದಾನೆ ನೋಡಿ.
ಪ್ಯಾರಾಪಿಟ್ ಮೇಲೆ ರೆಡಿಮೇಡ್. ಇವರೇ ಹಿರಿಯರು చెప్పు
ನೋಡ, ಫಸ್ಟ್ ಮಾಡಿದ್ದು ಇಲ್ಲಿ, ಇಲ್ಲಿ ಮಾಡಿದ್ದು ಫಸ್ಟ್ ಫಸ್ಟ್ ಇದು ಇಲ್ಲ ಮಾಡಿದ್ದು. ಯಾಕಂದ್ರೆ ಅಲ್ಲಿ ಜಾಗ ಬೇಕಲ್ವಾ, ಆ ಜಾಗ ಇದ್ ಮಾಡಕ್ಕೋಸ್ಕರ ಆ ತೆಗೆದು ಇಲ್ಲಿ ಇಟ್ಟಿದ್ದಾರೆ. ಈ ತರ ಇರಬಾರ್ದಂತೆ.
ಅಲ್ಲಿ ಇಟ್ಬಿಟ್ಟಿದ್ದಾರೆ
ಈ ತರ ಇದು ಆ ಕಡೆ ಒಂದು ಈ ಕಡೆ ಒಂದು ಗುಡಿ ಇರ್ಬೇಕಂತೆ. ಈ ಕಡೆ ಡೈರೆಕ್ಷನ್ ಆಪೋಸಿಟ್ ಡೈರೆಕ್ಷನ್ ಗುಡಿ ಇದ್ರೆ ನಮ್ಮ ಊರಿಗೆ ಕೆಟ್ಟದಂತೆ. ಅದು ಪುರಾತನ ಕಾಲದಿಂದ ಇರೋದು,
ಇಂಜಿನಿಯರ್ ಬಂದು ಹತ್ತು ಸಾರಿ ವಾರ್ನ್ ಕೊಟ್ಟಿದ್ದಾರೆ, ಮತ್ತೆ ತಿರ್ಗಾ ನೋಡಿ ಸರ್
ಸಿಮೆಂಟ್ ಇಂದ.
ಆ ಇದು ಮಾಡಿರೋದು ಅದು ಪ್ಯಾರಾ ಸಿಮೆಂಟ್ ಪ್ಯಾರಾಪಿಟ್ ಮೇಲೆ ಮಾಡಿದಾನೆ ನೋಡಿ ಸರ್.
ರಸ್ತೆಗೆ ಹಾಕಿರೋದು. ಅಧಿಕಾರಿಗಳು ಬಂದು ಹತ್ತು ಸಾರಿ ವಾರ್ನ್ ಮಾಡಿದ್ದಾರೆ, ತಿರ್ಗಾ ಬಂದು ನೋಡಿ ಈ ತರ ಮಾಡಿದ್ದಾರೆ.
ಫುಟ್ಪಾತ್ ಏನಾದ್ರೂ ಇದೆಯಾ ನೋಡಿ, ಅಲ್ಲಿರೋ ಫುಟ್ಪಾತ್ ನೋಡಿ, ಇಲ್ಲಿರೋ ಫುಟ್ಪಾತ್ ನೋಡಿ ಸರ್. ನಾವು ಇದಕ್ಕೆಲ್ಲ ಕೇಳಿದ್ದಕ್ಕೆ ಇನ್ನೊಂದ್ ಸರ್, ಅಲ್ಲಿ ಸರ್ಕಾರಿ ಜಾಗ, ಇಲ್ಲಿ ಮುಂದೆ ಸರ್ಕಾರಿ ಜಾಗ ಇದೆ, ಅದು ಒತ್ತುವರಿ ಮಾಡ್ಕೊಂಡಿದ್ದಾರೆ. ನಾವು ಅಲ್ಲಿ ಆ ಇದು ಕರೆಂಟ್ ಟ್ವೆಂಟಿ ಫೋರ್ ಅವರ್ಸ್ ಮನೆ ಹತ್ರ ಒಂದ್ ನಾಲ್ಕು ಮನೆ ಇದೆ ಆ ಕಡೆ, ನಾಲ್ಕು ಮನೆಗೆ ಕರೆಂಟ್ ವ್ಯವಸ್ಥೆ ಮಾಡಕ್ಕೆಲ್ಲ ಅರ್ಜಿ ಹಾಕ್ಬಿಟ್ಟು ಕೆ ಇ ಬಿ ಅಲ್ಲಿ
ಹಿಂಗೆ
ಇಲ್ಲಿ ರಸ್ತೆಯಲ್ಲಿ ಸರ್ ಹಾಕಿರೋದು, ಈ ತರ ರೋಡ್ ಸೈಡ್ ಅಲ್ಲಿ ಹಾಕಿರೋದು.
ಇದ್ ಮಾಡಿದೆ. ರಸ್ತೆ ರಸ್ತೆ ರೋಡ್ ಪಕ್ಕದಲ್ಲಿ ಕಂಬ ಹಾಕಕ್ಕೆ ಕೆ ಹೇಳಿದ್ದಕ್ಕೆ ಏಯ್ ಹಾಕ್ಬಾರ್ದು ಅದು ಇದು ಆ, ಅವಾಜ್ ಹಾಕಿದ್ದಾರೆ ಇವ್ರಿಗೆಲ್ಲ.
ಎ ಡಬ್ಲ್ಯೂ ವರ್ಗೂ ಹೋಗಿದ್ದಾರೆ, ಎ ಡಬ್ಲ್ಯೂ ವರ್ಗೂ ಹೋಗಿದ್ದಾರೆ.
ಹಾ ಹೋಗ್ಬಿಟ್ಟು
ಅವೆಲ್ಲ ತೆರವು ಮಾಡಿಸಿರೋದು. ಆ ಕಡೆ ಗೋಡೆನೆ ಕಟ್ಟಿದ್ದಾರೆ ನೋಡಿ ಸರ್, ಆ ಕಡೆ
ಆಗ್ಲೇಬಾರ್ದು ಅಂತ.
ಫೋನ್ ಮಾಡ್ಬಿಟ್ರು, ಏಯ್ ಅಲ್ಲೆಲ್ಲಿ ಕಂಬ ಹಾಕ್ಬಾರ್ದು, ಯಾರು ಹಾಕೋದು?
ಆ ಕಡೆ ಬಂದು ನೋಡಿ, ಫುಟ್ಪಾತ್ಗೆ ಅಡ್ಡ ಹಾಕ್ಬಿಟ್ಟು ಗೋಡೆ ಕಟ್ಟಿದ್ದಾರೆ.
ಅದಕ್ಕೆ ನಮ್ಮ ಮೇಲೆ ಇಲ್ಲದ ಐವತ್ನಾಲ್ಕು ಪಾಯಿಂಟ್ ಹಾಕಿದ್ದಾನೆ, ನಮ್ಮ ಮೇಲೆ ಎಫ್ ಐ ಆರ್ ಮಾಡಿಸಿದ್ದಾನೆ ಬಂದು ಸ್ಟೇಷನ್. ಇಲ್ಲ ಇಲ್ಲ ಸಲ ಅದ್ ಕಾರಣಗಳೆಲ್ಲ ಹೇಳ್ಬಿಟ್ಟು
ಅಲ್ಲಿ ಬಂದು ನೋಡಿ, ಕಾಲ್ದಾರಿ ಮುಚ್ಚಿಬಿಟ್ಟಿದ್ದಾನೆ. ಇನ್ನು ಮುಂದೆ ಬಂದು ನೋಡಿ, ಅಲ್ಲಿ
ಇದು ಈ ತರ ಮಾಡಿದಾನೆ ರೋಡು. ಸ್ವಲ್ಪ ಮುಂದೆ ಸರ್, ಈಗ ಊರಲ್ಲೆಲ್ಲ ರೈತರಲ್ವಾ, ಈಗ ಎಲ್ಲರಿಗೂ ಹಸು, ಸೀಮೆ ಹಸು ಇದೆಲ್ಲ ಹಸುಗಳಿದೆಯಲ್ಲ, ಮೇವು ಸಾಗಣೆ ಮಾಡೋದು ಎಷ್ಟು ಕಷ್ಟ ಇರುತ್ತೆ.
ಒಂದ್ ನಾಲ್ಕು
ಅಲ್ಲಿಂದ ಒಂದು ಎರಡು ಕಿಲೋಮೀಟರ್ ರೌಂಡ್ ಹಾಕೊಂಡು ಗಾಡಿ ಹೋಗಕ್ಕಾಗಲ್ಲ. ನೋಡ್ ಬನ್ನಿ, ಅಲ್ಲೂ ಬ್ಲಾಕ್ ಮಾಡಿದ್ದಾನೆ. ಕೃಷಿ ಹೊಂಡ ಫುಲ್ ಒಂದು ನಾಲ್ಕೈದು ಫೀಟ್ ಒಳಗಡೆ ಎಲ್ಲ ಇದು ಟ್ರಂಚಿಂಗ್ ಹೊಡ್ಸ್ಬಿಟ್ಟಿದ್ದಾನೆ ಜೆ ಸಿ ಬಿ ತಂದು, ರೋಡೇ ಫುಲ್ ಬ್ಲಾಕ್ ಮಾಡಿದ್ದಾನೆ.
ಸರ್. ಈಗ
ನಿಮ್ಮ ಹೆಸರು?
ಸಂಜೆ ಬೆಳಗ್ಗೆ ಸಂಜೆ ಬೆಳಗ್ಗೆ ಶಿವ ಶಿವಣ್ಣ ಅಂತ ಸಂಜೆ ಬೆಳಗ್ಗೆ.
ಭರತ್ ಕುಮಾರ್ ಸರ್. ಶಿವಣ್ಣ.